ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advanced computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು.
ಸ್ವಲ್ಪ ಹಿಂದೆ ನಡೀರಿ, ಸ್ವಲ್ಪ ಹಿಂದೆ ನಡೀರಿ ಸರ್, ಪ್ಲೀಸ್. ಸ್ವಲ್ಪ ಹಿಂದೆ ನಡೀರಿ ಪ್ಲೀಸ್.
ತಳ್ಬೇಡ ಬಿಡಿ ಸರ್ ನೀವು.
ಹಿಂದೆ ನಡೀರಿ ಸರ್ ನೀವು.
ಸರ್, ಆಯ್ತು, ಮುಗ್ದೋಯ್ತು ಎಲ್ಲ. ಇನ್ನ ಇನ್ನೇನು ಇನ್ನೇನು ರಿಸ್ಟ್ರಿಕ್ಷನ್ಸ್?
ಹೇಳ್ತಾ ಮುಗಿದಿದೆಲ್ಲ, ಬನ್ನಿ ಅಂತ ಹೇಳಿದ್ರೆ ನೀವು ಬಿಡಲ್ಲ. ಸುಮ್ಮನೆ ಇದು ಮಾಡೋದಕ್ಕೆ ಬರ್ತೀರಾ?
ಮುಗ್ದಿದೆ.
ಇದೆ ಅಂತ ಹೇಳಿದ್ವಲ್ಲ.
ಆಯ್ತು ಎಲ್ಲ.
ನಿಮ್ದೇನು?
ಹಾಂ.
ಅಲ್ಲ, ಅಲ್ಲಿ ಎಕ್ಸಿಟ್ ಇಲ್ಲ ಸರ್.
ಏ.
ಎಲೆಕ್ಷನ್ ಮಾಡಿದೀವಿ. ನಮ್ಮ ನಾಯಕರೆಲ್ಲ ಕಷ್ಟಪಟ್ಟು ದುಡಿದಿದ್ದಾರೆ.
ಏ ಹಿಂದೆ ಮೊಬೈಲ್ ಯಾರ್ದು?
ಬಹಳ ಕಡಿಮೆ ಅಂತರದಲ್ಲಿ ನಮಗೆ ಹಿನ್ನಡೆ ಆಗಿದೆ.
ಒಂಚೂರು ಕ್ಯಾಮ್ರಾ
ಇದಕ್ಕಿಂತ ಒಳ್ಳೆ ಎಲೆಕ್ಷನ್ ನಾವು ಮಾಡ್ಬೋದಾಗಿತ್ತು ಅಂತ ಈಗ ಅನಿಸ್ತಾ ಇದೆ. ನನಗೂ ಸ್ವಲ್ಪ ಸಮಯ ಅಭಾವ ಇತ್ತು. ಹಾಗಾಗಿ ಎಲ್ಲ ಹಳ್ಳಿಗಳು, ಎಲ್ಲ ಪಂಚಾಯತಿಗಳು ನನಗೆ ರೀಚ್ ಆಗೋಕ್ಕಾಗಲಿಲ್ಲ.
ಹಂಗೆ ಇಟ್ಕೊಂಡಿರ್ತೀನಿ ಕೈ.
ಹಾಗಾಗಿ ಸ್ವಲ್ಪ ನಾವೇನು ಭಾರಿ ಬಹು ಬಹುಮತದಿಂದ ಅವ್ರೇನು ಗೆದ್ದಿಲ್ಲ, ಭಾಳ ಸಣ್ಣ ಮಾರ್ಜಿನಿಂದ ಗೆದ್ದವ್ರೆ. ಮುಂದೆ ನಾವು
ಅಲ್ಲ ಸರ್, ನಿರೀಕ್ಷೆ ಮಾಡಿದ್ರೆ ಸರ್ ಇದೇನಾದ್ರು ಅಂತ?
ಸರ್, ಮೈತ್ರಿ ಮೈತ್ರಿ ಇದ್ದು
ಇಲ್ಲ, ನಾನು ಗೆದ್ದೆ ಗೆಲ್ತೀನಿ ಅಂತ ನನಗೂ ವಿಶ್ವಾಸ ಇತ್ತು. ಬಟ್ ಮತದಾರನ ಮೈಂಡಲ್ಲಿ ಏನಿತ್ತು ಅಂತ ಈಗ ಗೊತ್ತಾಗತ್ತೆ.
ಅಲ್ಲ, ಹಿನ್ನಡೆ ಎಲ್ಲ ಆಯ್ತು ಸರ್ ನಿಮಗೆ?
ಸರ್, ಅಲ್ಲ, ಮೈತ್ರಿ ಪ್ಲಸ್ ಆಯ್ತಾ ಅಂತ ಸರ್, ಮೈತ್ರಿ
ಹಾಂ
ಅವ್ರಿಗೆ ಮೈತ್ರಿ ಏನಾದ್ರು ಪ್ಲಸ್ ಆಯ್ತಾ ಅಂತ.
ಪ್ಲಸ್ ಆಯ್ತಾ
ಮೈತ್ರಿ ಅವ್ರದ್ದು ವರ್ಕೌಟ್ ಆಗಿದೆ.
ಸರ್, ಗುಂಪುಗಾರಿಕೆ ಇತ್ತು ಮೊದಲೇ.
ಅಲ್ಲ, ನಿಮ್ಗೆ ಅವಕಾಶ ಇನ್ನೊಂಚೂರು ಬೇಗ ಕೊಟ್ಟಿದ್ರೆ
ಇಲ್ಲ, ನನಗೆ ಚುನಾವಣೆ ಶುರುವಾದಾಗ್ಲಿಂದ ಏನು ಗುಂಪುಗಾರಿಕೆ ನಮ್ಮಲ್ಲಿ ಕಾಣಲಿಲ್ಲ. ಎಲ್ಲ ಲೀಡರ್ಸು ಒಗ್ಗಟ್ಟಾಗಿ ಬಂದು ಕೆಲಸ ಮಾಡಿದ್ರು. ಅವ್ರದ್ದು ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಏನು ಕಾಂಬಿನೇಷನ್ ಇದೆ, ವರ್ಕ್ ಆಗಿದೆ ಅದು.
ಸರ್, ಮುನಿಯಪ್ಪ ಅವರು ನಿಮ್ಗೆ ಏನಾದ್ರು ಎಫೆಕ್ಟ್ ಆಗಿದೆ
ಅಲ್ಲ ಸರ್, ಒಳ ಏಟ್ ಏನಾದ್ರು ಬಿತ್ತ ಸರ್ ಮುನಿಯಪ್ಪ?
ಇಲ್ಲ ಇಲ್ಲ, ಯಾವುದು ಒಳ್ಳೆ ಏಟು ಬಿದ್ದಿಲ್ಲ ನನಗೆ.
ಸರ್?
ಅಲ್ಲ, ಮುನಿಯಪ್ಪ ಅವರು
ಮುನಿಯಪ್ಪ ಅವರು ನಿಮ್ಮ ಪರವಾಗಿ ಪ್ರಚಾರಕ್ಕೆ ಬರಲಿಲ್ಲ, ಅದೇನಾದ್ರು ಎಫೆಕ್ಟ್ ಆಗಿದೆ
ಕೊನೆ ಹಂತದಲ್ಲಿ ಏನೋ ಇಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ ತೊಡಸ್ಕೊಳ್ಳಿಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ.
ಬಂದ್ರು ಬಂದ್ರು ಎರಡು ಮೂರು ಸತಿ ಪ್ರಚಾರಕ್ಕೆ ಬಂದರು. ಇಲ್ಲ, ಈಗ ಮೊದಲೇ ಹೇಳಿದ್ದೀನಿ, ಅವರು ರಾಷ್ಟ್ರ ನಾಯಕರು ತುಂಬ ಕಡೆ ಹೋಗ್ಬೇಕಾಗಿತ್ತು, ಅದಕ್ಕಾಗಿ ನಮ್ಮ ಜೊತೆ ಜಾಸ್ತಿ ಬರೋಕ್ಕಾಗಲಿಲ್ಲ.
ಅಲ್ಲ, ನಿಮ್ಗೆ ಇನ್ನೊಂಚೂರು ಮುಂಚೆ ಕಳಿಸಿದ್ರೆ ಆಗ್ತಾ ಇತ್ತು
ಹೌದು, ಇನ್ನೊಂದು ಅಟ್ಲೀಸ್ಟ್ ಒಂದು ಟೆನ್ ಡೇಸ್ ಮುಂಚೆ ನಮಗೆ ಟಿಕೆಟ್ ಸಿಕ್ಕಿದ್ದಂದರೆ ನಾವೆಲ್ಲರನ್ನೂ ರೀಚ್ ಆಗ್ಬೋದಾಗಿತ್ತು.
ಎಲ್ಲಿ ಹಿನ್ನಡೆ ಕಾಣಿಸುತ್ತೆ ಸರ್ ನಿಮಗೆ?
ಮತದಾರರಿಗೆ ಏನಂತೀರಿ ನೀವು ನಿಮ್ಮ ಕಾರ್ಯಕರ್ತ
ಅಂದ್ರೆ ಅಂದ್ರೆ ಎಲ್ಲಿ ಎಡವುದ್ರಿ ಅಂತ?
ಮುಳಬಾಗಿಲು, ಬಂಗಾರಪೇಟೆ ಜಾಸ್ತಿ ಡ್ಯಾಮೇಜ್ ಆಗಿದೆ.
ಸರ್. ಅಂದ್ರೆ ನಿಮ್ಮ ಮುಂದೆ ಕೋಲಾರದಲ್ಲೇ ಉಳ್ಕೊಂತೀರಾ ಅಥವಾ ಹೇಗೆ ಏನು?
ಹೌದು, ಕೋಲಾರದವನು ಆಗ್ಬಿಟ್ಟಿದ್ದೀನಲ್ಲ, ಈಗ ಕೋಲಾರದಲ್ಲಿ ಉಳ್ಕೋಬೇಕು ನಾನು.
ಸರ್, ಕಾರ್ಯಕರ್ತರಿಗೆ ಏನು ಹೇಳ್ತೀರಿ ಈಗ? ಯಾಕಂದ್ರೆ ನಿಮ್ಮ ಜೊತೆ ಅಷ್ಟೊಂದು ದುಡ್ದಿದ್ದಾರೆ.
ಮತದಾರ ಧನ್ಯವಾದಗಳು
ಕಾರ್ಯಕರ್ತರಿಗೆಲ್ಲ ಧನ್ಯವಾದ ತಿಳಿಸ್ತೀನಿ. ಅವರೆಲ್ಲ ಬಹಳ ದುಡಿದಿದ್ದಾರೆ ನಮಗೋಸ್ಕರ, ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ. ಹಿನ್ನಡೆ ಆಗಿರ್ಬೋದು ನಿಜ, ಇದು ಸ್ವಲ್ಪ ನಮಗೆ ಆಘಾತನೇ. ಆದರೆ ಮುಂದೆ ಇದನ್ನು ನಾವು ಪಕ್ಷ ಕಟ್ಟುವಂಥ ಕೆಲಸ ಮಾಡಬೇಕು. ಇನ್ನು ಮುಂದೆ ಸ್ವಲ್ಪ ಸುಮಾರು ಕೆಲಸ ಇದೆ, ಪಕ್ಷ ಕಟ್ಟಬೇಕು.
ಇರ್ತೀರಿ ಕೋಲಾರದಲ್ಲಿ?
ಹೌದು, ಇರ್ತೀನಿ ಕೋಲಾರಲ್ಲಿ.
ಓಕೆ.